ಇವತ್ತು ನೋಡು, ನೀವೆಲ್ಲ ಇಲ್ಲಿ ಬಂದು ಕೂತೀರಿ. ನಮ್ಮ ಅಂಬರೀಷ್ ಅವರು ನಿಮಗೆಲ್ಲ ಟಿ ವಿಯಾಗ ಹಿಡ್ದಿಟ್ಟಾನ. ಈಗ ಇಡೀ ಭಾರತ ದೇಶ ತುಂಬ ಹೋಗ್ತದೆ, ಕುತ್ತಲ್ಲೇ ನೋಡ್ತಾರೆ. ಮನೆ ಹಾವೇರಿಯವ್ರು ಬಂದಿದ್ರು ಇಲ್ಲಿಗೆ. ಮುತ್ಯಾರ ನಿನ್ನ ನಿಮ್ಮ ಪ್ರವಚನ ಪುರಾಣದ್ದು ನಿಮ್ಮ ಮಠದಾಗ ಏನು ನಡೀತದೆ ಎಲ್ಲನೂ ನೋಡ್ತೀವಿ ನೋಡ್ರಿ, ಎ ಸಿ ಎಸ್ ಚಾನಲ್ದಾಗ ನೋಡ್ತೀವಿ ನೋಡ್ರಿ ಅಂತ ಅವ್ರ ಗಂಡ ಹೆಂಡತಿ ಫ್ಯಾಮ್ಲಿ ಸಮೇತ ಕಾರ್ ತೊಗೊಂಬಂದಾರ ಇಲ್ಲಿಗೆ. ನಾವು ದಿನ ನೋಡ್ತೀವಿ ನೋಡ್ರಿ ಏನದ ಬಿಜಾಪುರದಾಗ ನಮ್ಮ ಗೀತಾ ಮೇಡಮ್ ಅವ್ರು ಅದಾರ, ಅವ್ರು ದಿನ ನೋಡ್ತಾರೆ ಅವ್ರು. ಅವ್ರ ಅತ್ತಿಗೆ ಹೆಚ್ಚು ಫೋನ್ ಮಾಡಿಸಿದ್ರು ಮನೆ, ಮುತ್ಯಾರೇ ನಾ ಯಾವಾಗ ಕರ್ಕೊಂಡು ಹೋತಾಳ್ರಿ ನನ್ನ ಮಗಳು ಮಠ ನೋಡ್ಬೇಕಂತ. ಅವ್ ಇಲ್ಲ, ಇದೆಲ್ಲ ನಡೆದಿದ್ದ ಕಾರ್ಯಕ್ರಮ ಇವೆಲ್ಲ ನಿಮ್ಮನ್ನು ನೋಡ್ತಾರೆ ಅವರೆಲ್ಲ. ಎಷ್ಟು ಮಂದಿ ಕೋಟ್ಯಾನುಗಟ್ಟಲೆ ಜನ ನಿಮಗೆ ನೋಡ್ತಾರೆ. ನೀವು ಭಾಳ ಆದ್ರೆ ನಿಮ್ಮ ಊರನವ್ರು ನೋಡ್ತಾರೆ, ಸಂತಿಗೆ ಹೋದಲ್ಲಿ ಸಂತೆನ ಮಂದಿ ನೋಡ್ತಾರೆ. ಇಲ್ಲಿ ಬಂದಿರಿ ಅಂತೇಳಿ ಇಡೀ ಭಾರತ ದೇಶ ತುಂಬ ನೋಡ್ತಾರೆ ನಿಮ್ಗೆ. ಮಡಿವಾಳಪ್ಪನ ಪುಣ್ಯದಿಂದ ಎಲ್ಲ ಕಡೆ ನೋಡ್ತಾರೆ. ನಿಮ್ಮ ಬೀಗರು ಬಿದ್ದರು ಏ ಅಲ್ಲಕ್ಕೆ ಹೋಗಿರಿ ಕಡ್ಕೊಂಡು ಮಾಡ್ದಾಗ ಕಂಡಾರಲ್ಲ, ಅದೆಲ್ಲ ಚಾನಲ್ದಾಗ ಬಿಡ್ತಾರೆ ಅವರು. ಈ ಅನುಭವದೊಳಗೆ ನಿಮ್ಮ ಬಸವಣ್ಣನ ಕಾಲದಾಗ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಇರ್ತಿದ್ರು, ನೋಡ್ತಿದ್ರು, ಅನುಭವದೊಳಗೆ ಇರ್ತಿದ್ರು. ಮಂಟಪದಾಗ ಅರವತ್ತ್ಮೂರು ಮಂದಿ ಶರಣರು ಇರ್ತಿದ್ರು. ಹಂಗೆ ಕಡಕೋಳ ಮಡಿವಾಳಪ್ಪನ ಮಠದೊಳಗಿನ ಅನುಭವ ಮಂಟಪ ನಡೀತಿತ್ತು. ಕಡ್ಲೇವಾಡ ಸಿದ್ದಪ್ಪ, ರಾಮಪ್ಪ, ಕೃಷ್ಣಪ್ಪ, ಚನ್ನೂರು ಜಲಾಲ್ ಸಾಹೇಬ, ಹಸನ್ ಸಾಹೇಬ, ಅನೇಕ ಬಾಗಮ್ಮಗೌಡ್ತಿ ಅಂಥವ್ರು, ಬಸಲಿಂಗಮ್ಮ ಗೌಡ್ತಿ ಅಂಥವ್ರು ಎಲ್ಲರೂ ಇಲ್ಲಿ ಅನುಭವ ಮಂಟಪ ನಡೀತಿತ್ತು. ಆ ಮಣ್ಣ ಆ ಗಡಗೋ ಕಡ್ಕೊಳದಾಗಿದ್ದ ಭಕ್ತರೆಲ್ಲ ಕೂತು ಮಡಿವಾಳಪ್ಪನ ಮಾತುಗಳನ್ನು ಕೇಳ್ತಿದ್ರು, ವಚನಗಳನ್ನು ಕೇಳ್ತಿದ್ರು. ಹಂಗೆ ಇವತ್ತು ಮಡಿವಾಳಪ್ಪನ ಅನುಭವ ಮಂಟಪದಾಗ ನೀವೆಲ್ಲ ಕೂತೀರಿ, ನಿಮಗೆಲ್ಲ ಜಗತ್ತೇ ನಿಮಗೆ ನೋಡ್ತದಂತ ಭಾವಿಸ್ಕೊಂಡು ನಮ್ಮ ಶಾಸ್ತ್ರಿಗಳು ಭಾಳ ಸುಂದರವಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾರೆ.
ಕಡಕೋಳ. ಇಲ್ಲ.